ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಅತಿ ಹೆಚ್ಚು ಪೆಟ್ರೋಲ್ ಬೆಲೆ ಇರುವ ಟಾಪ್ ಹತ್ತು ದೇಶಗಳ ಬಗ್ಗೆ ತಿಳಿದುಕೊಳ್ಳೋಣ, ಭಾರತೀಯ ಕರೆನ್ಸಿಯಲ್ಲಿ ಪರಿವರ್ತಿಸಿದಾಗ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಟಾಪ್ ಹತ್ತನೇ ಸ್ಥಾನದಲ್ಲಿ ಸ್ವೀಡನ್, ಒಂದೂರ ಅರವತ್ತು ಪಾಯಿಂಟ್ ಒಂಬತ್ತು ಪ್ರತಿ ಲೀಟರಿಗೆ. ಟಾಪ್ ಒಂಬತ್ತನೇ ಸ್ಥಾನದಲ್ಲಿ ಗ್ರೀಸ್, ಒಂದೂರ ಅರವತ್ತಾರು ಪಾಯಿಂಟ್ ಐದು ಪ್ರತಿ ಲೀಟರಿಗೆ. ಟಾಪ್ ಎಂಟನೇ ಸ್ಥಾನದಲ್ಲಿ ನೆದರ್ಲ್ಯಾಂಡ್ಸ್, ಒಂದೂರ ಅರವತ್ತಾರು ಪಾಯಿಂಟ್ ಎಂಟು ಪ್ರತಿ ಲೀಟರಿಗೆ. ಟಾಪ್ ಏಳನೇ ಸ್ಥಾನದಲ್ಲಿ ಬಾರ್ಬಡೋಸ್, ಒಂದೂರ ಅರವತ್ತೊಂಬತ್ತು ಪಾಯಿಂಟ್ ಒಂದು ಪ್ರತಿ ಲೀಟರಿಗೆ. ಟಾಪ್ ಆರನೇ ಸ್ಥಾನದಲ್ಲಿ ಫಿನ್ಲ್ಯಾಂಡ್, ಒಂದೂರ ಅರವತ್ತೊಂಬತ್ತು ಪಾಯಿಂಟ್ ಐದು ಪ್ರತಿ ಲೀಟರಿಗೆ. ಟಾಪ್ ಐದನೇ ಸ್ಥಾನದಲ್ಲಿ ಡೆನ್ಮಾರ್ಕ್, ಒಂದೂರ ಎಪ್ಪತ್ತು ಪಾಯಿಂಟ್ ಎಂಟು ಪ್ರತಿ ಲೀಟರಿಗೆ. ಟಾಪ್ ನಾಲ್ಕನೇ ಸ್ಥಾನದಲ್ಲಿ ನಾರ್ವೆ, ಒಂದೂರ ಎಪ್ಪತ್ತೇಳು ಪಾಯಿಂಟ್ ಆರು ಪ್ರತಿ ಲೀಟರಿಗೆ. ಟಾಪ್ ಮೂರನೇ ಸ್ಥಾನದಲ್ಲಿ ಸೆಂಟ್ರಲ್ ಆಫ್ರಿಕಾ ರಿಪಬ್ಲಿಕ್, ಒಂದೂರ ಎಂಬತ್ತೈದು ಪಾಯಿಂಟ್ ಎಂಟು ಪ್ರತಿ ಲೀಟರಿಗೆ. ಟಾಪ್ ಎರಡನೇ ಸ್ಥಾನದಲ್ಲಿ ಐಸ್ಲ್ಯಾಂಡ್, ಒಂದೂರ ಎಂಬತ್ತಾರು ಪಾಯಿಂಟ್ ಏಳು ಪ್ರತಿ ಲೀಟರಿಗೆ. ಟಾಪ್ ಒಂದನೇ ಸ್ಥಾನದಲ್ಲಿ ಹಾಂಗ್ಕಾಂಗ್, ಎರಡುನೂರ ನಲವತ್ತೆರಡು ಪಾಯಿಂಟ್ ಐದು ಪ್ರತಿ ಲೀಟರಿಗೆ. ನಾವು ಇವತ್ತಿನ ವಿಡಿಯೋದಲ್ಲಿ ಅತಿ ಹೆಚ್ಚು ಪೆಟ್ರೋಲ್ ಬೆಲೆ ಇರುವ ಟಾಪ್ ಹತ್ತು ದೇಶಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.